ಅನ್ನ ಕೊಡುವ ಎಲ್ಲ ರೈತರಿಗೂ ಒಂದು ನಮನ. ಯಾಕೆ ಇವತ್ತು ರೈತರಿಗೆ ನಮನನ ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಅವ್ರಿಗೆ ಅಂತಾನೆ ಒಂದು ಸ್ಪೆಷಲ್ ವಿಡಿಯೋ, ಹಾಗೆಯೇ ಬಹಳ ಮುಖ್ಯವಾಗಿರುವಂಥ ವಿಡಿಯೋ ಇಲ್ಲಿ ಬರ್ತಾ ಇದೆ. ನಾವು ಹೇಗೆ ಬಾಡಿಗೆ ಲೈಫ್ ಇನ್ಶೂರೆನ್ಸ್ನ ಮಾಡಿಸ್ಕೊಂತೀವಿ, ಹಾಗೆ ಕೂಡ ನಮ್ಮ ಬೆಳೆಗೆ ಕೂಡ ಇನ್ಶೂರೆನ್ಸ್ನ ಕಡಖಂಡಿತವಾಗಿ ಮಾಡಿಸ್ಕೋಬೇಕಾಗತ್ತೆ, ಬೆಳೆ ವಿಮೆನ ಮಾಡಿಸ್ಕೋಬೇಕಾಗತ್ತೆ. ಈಗ ನಾನು ಹೇಳುವಂಥ ವಿಚಾರನ ಕೊನೆವರೆಗೂ ನೋಡಿ, ಯಾಕಂದರೆ ಕೊನೆಯ ದಿನಾಂಕ ಬಹಳ ಹತ್ತಿರವಿದೆ. ನೀವು ಈ ಕೂಡಲೇ ಈ ಒಂದು ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ, ನಿಮ್ಮ ಇನ್ಶೂರೆನ್ಸ್ crop insurance ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲನ ತೋರಿಸಿ. ಹೌದು ಸ್ನೇಹಿತರೆ, ಈಗ ಬರಗಾಲ ಮತ್ತೆ ಮಳೆ ತುಂಬ ಜೋರಾಗಿ ಶುರುವಾಗಿದೆ. ಬರಗಾಲ ಮುಂದೆ ಆದರೆ ಈಗ ಮಳೆಯ ಅಬ್ಬರ ತುಂಬ ಜೋರಾಗಿದೆ. ಇದರಿಂದ ಬೆಳೆ ನಾಶ ಕೂಡ ಆಗ್ತಾ ಇರುವಂಥದ್ದು. ಇದರಿಂದ ಬಹಳಷ್ಟು ರೈತರಿಗೆ ತೊಂದರೆ ಆಗುತ್ತೆ. ಅವರ ಏನು ಗಿಡಗಳಾಗಿರ್ಬೋದು ಅಥವಾ ಅವ್ರು ಬೆಳೆಸಿರುವಂಥ ಕ್ರಾಪ್ಗಳಾಗಿರ್ಬೋದು, ಅದಕ್ಕೆ ತುಂಬಾ ಡ್ಯಾಮೇಜಸ್ ಆಗುತ್ತೆ. ಹಾಗೆಯೇ ಮಾರುಕಟ್ಟೆಗಳಲ್ಲಿ ತರಕಾರಿ, ಹಣ್ಣು, ಎಲ್ಲ ತೊಗರಿ ಬೇಳೆಗಳ ಬೆಲೆ ಕೂಡ ಬಹಳ ಏರಿಕೆ ಆಗ್ತಿದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಒಂದು ತುಂಬ ಮಳೆ, ಇಲ್ಲ ಅಂತ ಹೇಳಿದ್ರೆ ಬರಗಾಲ. ಇದರಿಂದ ಎಲ್ಲರಿಗೂ ಬಹಳ ನಷ್ಟ ಆಗ್ತಾ ಇರುವಂಥದ್ದು. ಈ ನಷ್ಟಗಳನ್ನ ನಾವು ರಿಟ್ರೀವ್ ಮಾಡ್ಕೋಬೇಕಂತ ಹೇಳಿದ್ರೆ ಇದಕ್ಕೆ ಒಂದೇ ಮುಖಾಂತರ ಇದಕ್ಕೆಲ್ಲ ನಾವು ಬೆಳೆ ವಿಮೆನ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಕ್ರಾಪ್ ಇನ್ಶೂರೆನ್ಸ್ನ. ಹೌದು ಸ್ನೇಹಿತರೆ, ಈಗ ನಾನು ಹೇಳುವಂಥ ವಿಚಾರ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಯಾವ ಯಾವ ಬೆಳೆಗೆ ಈ ಯೋಜನೆ ಆಗುತ್ತೆ ಅಂತ ಹೇಳಿದ್ರೆ ನೋಡಿ, ಹೆಸರು, ಹತ್ತಿ, ಭತ್ತ, ಮುಸುಕಿನ ಜೋಳ, ಜೋಳ, ಸಜ್ಜೆ, ನವಣೆ, ತೊಗರಿ, ಇದಿಷ್ಟು ಬೆಳೆಗಳಿಗೆ ನಿಮಗೆ crop insurance ಸಿಗ್ತಾ ಇರುವಂಥದ್ದು. ಯಾರು ಇನ್ಶೂರೆನ್ಸ್ನ ಮಾಡಿರೋದು ಅಂತ ಕೇಳಿದ್ರೆ ಇದು ಬಂದಿರುವಂಥದ್ದು ಕೇಂದ್ರ ಸರ್ಕಾರದಿಂದ. ಇದು ಪ್ರಧಾನಮಂತ್ರಿಯವರ ಫಸಲ್ ಬಿಮಾ ಯೋಜನೆ ಜಾರಿಯಾಗಿರುವಂಥ ಒಂದು ಯೋಜನೆ. ಈ ಯೋಜನೆಗೆ ನೀವು ಈ ಕೂಡಲೇ ಅಪ್ಲಿಕೇಶನ್ನ ಹಾಕಿ. ಯಾವ ಯಾವ ಬೆಳೆಗೆ ಕೊಡ್ತಾರೆ ಅಂತ ಸ್ಪಷ್ಟತೆನ ಕೊಟ್ಟಾಯಿತು. ಏನು ಡಾಕ್ಯುಮೆಂಟೇಶನ್ಸ್ನ ಮಾಡಬೇಕು ಅಂತ ಈಗ ಹೇಳ್ತೀನಿ. ರೈತರ ಜಮೀನಿನ ಪಹಣಿ, ನಿಮ್ಮ mobile number, bank passbook, FID ಹಾಗೆಯೇ ಆಧಾರ್ ಕಾರ್ಡ್, ಇದಿಷ್ಟನ್ನ ನೀವು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಎಲ್ಲಿ ಹೋಗಿ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ನಿಯರೆಸ್ಟ್ ಸೇವಾ ಕೇಂದ್ರಗಳಿಗೆ ಹೋಗಿ, ಬೆಂಗಳೂರು 1, ಗ್ರಾಮೀಣ 1 ಸೇವಾ ಕೇಂದ್ರಗಳಿಗೆ ನೀವು ಹೋಗಿ ಈ ಒಂದು ಅಪ್ಲಿಕೇಶನ್ನ ನೀವು ಅರ್ಜಿನ ಸಲ್ಲಿಸ್ಬೋದಾಗಿದೆ. ಇದರ ಮತ್ತೊಂದು ಹೆಸರು ಹೇಳ್ತೀನಿ ನಿಮಗೆ, Crop insurance ಸ್ಕೀಮ್ ಅಂತ ಹೇಳಿ ಇದಕ್ಕೆ ಕರೀತಾರೆ. ಇಲ್ಲ ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಕರೀತಾರೆ. ನೀವು ಹೋಗಿ ಹೇಳಿದ್ರೆ ಅವರು ಖಂಡಿತವಾಗ್ಲೂ ನಿಮಗೆ ಇದಕ್ಕೊಂದು ಅಪ್ಲಿಕೇಶನ್ನ ಹಾಕ್ಕೊಡ್ತಾರೆ. ಹಾಗೇನೆ ನಾನು ಹೇಳಿದೆ, ಇದಕ್ಕೆ ಕೊನೆಯ ದಿನಾಂಕ ಕೂಡ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿ. ಇದೇ ಜುಲೈ 31ನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ ಆಗಿದೆ. ಹಾಗಾಗಿ ಎಲ್ಲ ರೈತರಿಗೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಯಾಕಂದರೆ ಇದು crop insurance ತುಂಬ ಕೈ ಹಿಡಿಯುತ್ತೆ ಮುಂದಿನ ದಿನಗಳಲ್ಲಿ. ಇದರಿಂದ ನಿಮಗೆ ತುಂಬ ರೀಫಂಡ್ ಕೂಡ ಸಿಗುವಂಥದ್ದು ನಿಮ್ಮ ಬೆಳೆ ನಾಶ ಆದಲ್ಲಿ.
ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಇವತ್ತೇ ಹೋಗಿ ಎಲ್ಲ ರೈತರು ಈ ಒಂದು ಅಪ್ಲಿಕೇಶನ್ನ ಸಲ್ಲಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.